ಎಸ್, ಇವತ್ತು ನಾಡಿನಾದ್ಯಂತ ರಾಮನವಮಿಯ ಸಂಭ್ರಮ ಗರಿಗೆದರಿದೆ. ದೇವಸ್ಥಾನಗಳಲ್ಲಿ ವಿಶೇಷ ಪೂಜೆ ಪುನಸ್ಕಾರಗಳು, ರಾಮನಿಗೆ ವಿಶೇಷ ಅಲಂಕಾರ ನಡೀತಾ ಇದೆ. ಹಾಗೇನೆ ಸಹಸ್ರಾರು ಭಕ್ತರು ದೇವಸ್ಥಾನಗಳಿಗೆ ಬೆಳ್ಳಂಬೆಳಗ್ಗೆ ತೆರಳುತ್ತಾ ಇದ್ದಾರೆ. ನಾಡಿನಾದ್ಯಂತ ರಾಮನವಮಿಯ ಸಡಗರ ಮನೆ ಮಾಡಿದೆ. ದೇವಸ್ಥಾನಗಳಲ್ಲಿ ರಾಮನ ಅಭಿಷೇಕ, ಪೂಜೆ, ಪುನಸ್ಕಾರ, ಅಲಂಕಾರ ಇವೆಲ್ಲವೂ ಕೂಡ ನಡೆದಿರ್ತಕ್ಕಂಥದ್ದು. ದೇವಸ್ಥಾನಗಳಲ್ಲಿ ರಾಮ ತಾರಕ ಹೋಮ ಹವನ ಮಾಡಲಾಗ್ತಾ ಇದೆ ವಿಶೇಷವಾಗಿ. ಹಾಗೆಯೇ ಭಕ್ತರಿಗೆ ಮಜ್ಜಿಗೆ, ಪಾನಕ ವಿತರಿಸಲಾಗ್ತಾ ಇದೆ. ಕೋಸಂಬರಿ ಪ್ರಸಾದ ವಿತರಣೆಗೆ ಭರ್ಜರಿ ಸಿದ್ಧತೆ ಮಾಡಿಕೊಳ್ಳಲಾಗಿದೆ. ಎಷ್ಟೊಂದು ಸುಂದರವಾಗಿ ರಾಮನ ಮೂರ್ತಿಗೆ ಅಲಂಕಾರ ಮಾಡಲಾಗಿದೆ. ಅದೇ ರೀತಿ ರಾಮನವಮಿಯಂದು ಹನುಮ ಸ್ಮರಣೆ ಕೂಡ ನಡೆದಿರ್ತಕ್ಕಂಥದ್ದು. ಹನುಮನಿಗೂ ಕೂಡ ವಿಶೇಷ ಪೂಜೆ ಸಲ್ಲಿಸಲಾಗ್ತಾ ಇದೆ. ನಾಡಿನಾದ್ಯಂತ ದೇವಸ್ಥಾನಗಳಲ್ಲಿ ರಾಮನವಮಿಯನ್ನ ಬಹಳ ವಿಶೇಷವಾಗಿ ಆಚರಿಸಲಾಗುತ್ತೆ. ಎಲ್ಲಕ್ಕಿಂತ ಹೆಚ್ಚಾಗಿ ಅಯೋಧ್ಯೆಯಲ್ಲಿ ರಾಮ ಮಂದಿರ ನಿರ್ಮಾಣವಾದ ನಂತರ ಇಡೀ ದೇಶಾದ್ಯಂತ ರಾಮನವಮಿ ಆಚರಣೆಯಲ್ಲಿ ಒಂದು ಹೊಸ ಹುರುಪು ಕಂಡು ಬರ್ತಾ ಇರೋದನ್ನ ಗಮನಿಸಬಹುದು. ಯುವ ಜನತೆ ಅತ್ಯಂತ ಹೆಚ್ಚಾಗಿ ಇದರಲ್ಲಿ ಭಾಗವಹಿಸುವುದನ್ನು ಕೂಡ ಗಮನಿಸಬಹುದು. ನಾಡಿನಾದ್ಯಂತ, ಕರುನಾಡಿನಾದ್ಯಂತ ಕೂಡ ರಾಮನವಮಿಯ ಸಂಭ್ರಮ ಸಡಗರ ಮನೆ ಮಾಡಿದೆ. ರಾಮಚಂದ್ರನಿಗೆ ವಿಶೇಷ ಪೂಜೆ, ಅಲಂಕಾರ, ರಾಮನ ಸ್ಫೂರ್ತಿಯನ್ನ ಪಡ್ಕೊಳ್ಳುವಂಥದ್ದು ಎಲ್ಲ ಕಡೆ ಕಂಡು ಬರ್ತಾ ಇದೆ. ಪುಟ್ಟ ಪುಟ್ಟ ಮಕ್ಕಳಿಗೆ ರಾಮ, ಸೀತೆ, ಲಕ್ಷ್ಮಣ ವೇಷಗಳನ್ನ ಹಾಕಿ ಜನ ಖುಷಿ ಪಡ್ತಾ ಇದ್ದಾರೆ. ಸೊ ಈ ಸಂಭ್ರಮದ ಬಗ್ಗೆ ಇನ್ನಷ್ಟು ಅಪ್ಡೇಟ್ ಪಡ್ಕೊಳ್ಳೋಣ. ನಮ್ಮ ಪ್ರತಿನಿಧಿ ವೀರೇಶ್ ಲೈವ್ ಕನೆಕ್ಟ್ ಆಗಿದ್ದಾರೆ. ವೀರೇಶ್, ನೀವೀಗ ಯಾವ ಸ್ಥಳದಲ್ಲಿದ್ದೀರಾ? ಅಲ್ಲಿ ಪೂಜೆ ಪುನಸ್ಕಾರಗಳು ಯಾವ ರೀತಿನಲ್ಲಿ ನಡೀತಾ ಇದೆ? ರಾಮನವಮಿಯ ಸಂಭ್ರಮ ಯಾವ ರೀತಿನಲ್ಲಿ ಗರಿಗೆದರಿದೆ? ಜನ ಬರ್ತಾ ಇದ್ದಾರಾ ದೇವಸ್ಥಾನಗಳಿಗೆ, ಹೇಗೆ?
ಎಸ್ ಶ್ರೀ ಲಕ್ಷ್ಮಿ, ನಾ ಪ್ರೆಸೆಂಟ್ ಈಗ ರಾಜಾಜಿನಗರದ ರಾಮ ಮಂದಿರ ಮುಂಭಾಗದಲ್ಲಿದ್ದೇನೆ. ನೋಡ್ತಿರ್ಬೋದು, ಇಲ್ಲಿ ಸಂಭ್ರಮ ಜೋರಾಗಿದೆ. ಒಂದ್ ಕಡೆ ಸಾಕಷ್ಟು ಸಿಟಿ ಜನ ಬಂದು ರಾಮನ ದರ್ಶನ ಪಡೆದುಕೊಡ್ತಿದ್ರೆ. ಯಾಕಂದ್ರೆ ಇವತ್ತು ಭಾನುವಾರ ಬೇರೆ ರಜೆ ಇದೆ, ಹೀಗಾಗಿ ಸಾಕಷ್ಟು ಜನ ಬರುವ ನಿರೀಕ್ಷೆ ಇದೆ. ಹೀಗಾಗಿ ರಾಮ ಮಂದಿರ ದೇವಸ್ಥಾನ ಆಡಳಿತ ಮಂಡಳಿ ಸಹ ಸಕಲ ರೀತಿಯ ಸಿದ್ಧತೆ ಮಾಡಿಕೊಂಡಿದ್ದಾರೆ. ನೋಡ್ತಿರ್ಬೋದು, ಸಾಕಷ್ಟು ಈಗ ಭಕ್ತಾದಿಗಳು ಸಹ ರಾಮನ ದರ್ಶನ ಮಾಡಲು ಮುಂದಾಗಿದ್ದಾರೆ. ಯಾಕಂದ್ರೆ ಬೆಳಗ್ಗೆ ಎದ್ದಿರ್ತಾರೆ, ವಿಶೇಷ ಮನೆಯಲ್ಲಿ ಪೂಜೆ ಮಾಡ್ತಾರೆ, ರಾಮನ ದರ್ಶನ ಪಡೆದುಕೊಳ್ಳಕ್ಕೆ ಸಾಕಷ್ಟು ಜನ ಬರ್ತಾರೆ. ಯಾಕಂದ್ರೆ ಟೈಮ್ ಬರ್ತಾ ಬರ್ತಾ ಜಾಸ್ತಿ ಜನ ಬರ್ಬೋದು, ಕ್ರೌಡ್ ಆಗುವ ದೃಷ್ಟಿಯಿಂದ ಬೆಳಗ್ಗೆಯಿಂದ ಬರ್ತಾರೆ. ನೋಡ್ತಿರ್ಬೋದು, ಇದು ಬೆಳಗ್ಗೆ 10 ಗಂಟೆಗೆ ರಾಮನ ಮೂರ್ತಿ ಅಂದ್ರೆ ರಥೋತ್ಸವ ಆಗುತ್ತೆ. ಬೆಳಗ್ಗೆ 10 ಗಂಟೆಗೆ ವಿಶೇಷ ಪೂಜೆ ನಂತರ ರಥೋತ್ಸವ ಆಗುತ್ತೆ. ಅಂದ್ರೆ ರಾಜಾಜಿನಗರ ಸುತ್ತಮುತ್ತ ಒಂದು ಪ್ರದಕ್ಷಿಣೆ ಹಾಕಿ ಈ ಒಂದು ದೇವಸ್ಥಾನಕ್ಕೆ ಬರುತ್ತೆ. ಹೀಗಾಗಿ ಸಾಕಷ್ಟು ಜನ ಬರುವ ನಿರೀಕ್ಷೆ ಇದೆ. ಒಳಗಡೆ ವಿಶೇಷ ಪೂಜಾ ಪುನಸ್ಕಾರ ಅದು ಜೋರಾಗಿದೆ. ಸಾಕಷ್ಟು ಭಕ್ತಾದಿಗಳು ಸಹ ಬರ್ತಿದ್ರೆ ನಾನು ತೋರಿಸ್ತೀನಿ. ಮತ್ತೊಂದ್ ಕಡೆ ಹೂವಿನಿಂದ ಅಲಂಕೃತ ಈ ಒಂದು ರಾಮ ಮಂದಿರ ಗೊಂಡಿದೆ. ಯಾಕಂದ್ರೆ ಸಾಕಷ್ಟು ಜನ ಬರುವ ನಿರೀಕ್ಷೆ ಇದೆ. ಮತ್ತೊಂದ್ ಕಡೆ ಬ್ಯಾರಿಕೇಡ್ ಅಳವಡಿಕೆ ಮಾಡಿದ್ದಾರೆ. ಮತ್ತೊಂದ್ ಕಡೆ ನೋಡ್ತಿರ್ಬೋದು, ಅಯೋಧ್ಯೆ ರಾಮ ಮಂದಿರದ ಒಂದು ಕಟ್ಟಡದ ಒಂದು ಸ್ಯಾಂಪಲ್ ಸಹ ಇಟ್ಟಿದ್ದಾರೆ. ಹೀಗಾಗಿ ಈ ಒಂದು ರಾಜಾಜಿನಗರ ರಾಮ ಮಂದಿರ ದೇವಸ್ಥಾನದಲ್ಲಿ ಸಂಭ್ರಮ ಜೋರಾಗಿದೆ. ರಾಮನ ಮೂರ್ತಿ, ಆಂಜನೇಯ ಮೂರ್ತಿ ಮತ್ತು ವಿಶೇಷ ಪೂಜೆ ಪುನಸ್ಕಾರ ಜೋರಾಗಿದೆ. ಈ ಒಂದು ಭಾಗದಲ್ಲಿ ನೋಡ್ತಾ ಇರಬಹುದು, ರಾಮ, ಸೀತೆ, ಲಕ್ಷ್ಮಣ ಮೂವರಿಗೂ ಸಹ ವಿಶೇಷ ಪೂಜೆ ಪುನಸ್ಕಾರ, ಮತ್ತೊಂದ್ ಕಡೆ ಹೋಮ ಹವನ, ರಾಮತಾರಕ ಮಂತ್ರ ಈಗಾಗಲೇ ವಿಶೇಷ ಪೂಜಾ ಹವನ ನಡೆದಿದೆ. ಮತ್ತೊಂದ್ ಕಡೆ ಪೂಜಾ ಪುನಸ್ಕಾರ ಮತ್ತು ರಾಮತಾರಕ ಮಂತ್ರ ಸಹ ನಡೀತಿದೆ. ಮತ್ತೊಂದ್ ಕಡೆ ಹೋಮ ಹವನ ಸಹ ನಡೀತಿದೆ. ಈ ಒಂದು ದೃಶ್ಯಾವಳಿ ಸಹ ರಾಜಾಜಿನಗರ ರಾಮ ಮಂದಿರ ಆ ದೃಶ್ಯಾವಳಿ ಸಹ ನೋಡ್ತಿರ್ಬೋದು. ಸಾಕಷ್ಟು ಜನ ಬಂದಿದ್ದಾರೆ, ವಿಶೇಷ ಪೂಜೆ ನಡೀತಿದೆ, ಮಂಗಳಾರತಿ ನಡೀತಿದೆ, ಭಕ್ತಾದಿಗಳು ರಾಮನ ದರ್ಶನ ಸಹ ಪಡೆದುಕೊಳ್ತಿದ್ದಾರೆ. ಯಾಕಂದ್ರೆ ಇವತ್ತು ರಾಮನವಮಿ, ರಾಮನ ಹುಟ್ಟಿದ ದಿನ. ಹೀಗಾಗಿ
ಎಸ್, ಇವತ್ತು ನಾಡಿನಾದ್ಯಂತ ರಾಮನವಮಿಯ ಸಂಭ್ರಮ ಗರಿಗೆದರಿದೆ. ದೇವಸ್ಥಾನಗಳಲ್ಲಿ ವಿಶೇಷ ಪೂಜೆ ಪುನಸ್ಕಾರಗಳು, ರಾಮನಿಗೆ ವಿಶೇಷ ಅಲಂಕಾರ ನಡೀತಾ ಇದೆ. ಹಾಗೇನೆ ಸಹಸ್ರಾರು ಭಕ್ತರು ದೇವಸ್ಥಾನಗಳಿಗೆ ಬೆಳ್ಳಂಬೆಳಗ್ಗೆ ತೆರಳುತ್ತಾ ಇದ್ದಾರೆ. ನಾಡಿನಾದ್ಯಂತ ರಾಮನವಮಿಯ ಸಡಗರ ಮನೆ ಮಾಡಿದೆ. ದೇವಸ್ಥಾನಗಳಲ್ಲಿ ರಾಮನ ಅಭಿಷೇಕ, ಪೂಜೆ, ಪುನಸ್ಕಾರ, ಅಲಂಕಾರ ಇವೆಲ್ಲವೂ ಕೂಡ ನಡೆದಿರ್ತಕ್ಕಂಥದ್ದು. ದೇವಸ್ಥಾನಗಳಲ್ಲಿ ರಾಮ ತಾರಕ ಹೋಮ ಹವನ ಮಾಡಲಾಗ್ತಾ ಇದೆ ವಿಶೇಷವಾಗಿ. ಹಾಗೆಯೇ ಭಕ್ತರಿಗೆ ಮಜ್ಜಿಗೆ, ಪಾನಕ ವಿತರಿಸಲಾಗ್ತಾ ಇದೆ. ಕೋಸಂಬರಿ ಪ್ರಸಾದ ವಿತರಣೆಗೆ ಭರ್ಜರಿ ಸಿದ್ಧತೆ ಮಾಡಿಕೊಳ್ಳಲಾಗಿದೆ. ಎಷ್ಟೊಂದು ಸುಂದರವಾಗಿ ರಾಮನ ಮೂರ್ತಿಗೆ ಅಲಂಕಾರ ಮಾಡಲಾಗಿದೆ. ಅದೇ ರೀತಿ ರಾಮನವಮಿಯಂದು ಹನುಮ ಸ್ಮರಣೆ ಕೂಡ ನಡೆದಿರ್ತಕ್ಕಂಥದ್ದು. ಹನುಮನಿಗೂ ಕೂಡ ವಿಶೇಷ ಪೂಜೆ ಸಲ್ಲಿಸಲಾಗ್ತಾ ಇದೆ. ನಾಡಿನಾದ್ಯಂತ ದೇವಸ್ಥಾನಗಳಲ್ಲಿ ರಾಮನವಮಿಯನ್ನ ಬಹಳ ವಿಶೇಷವಾಗಿ ಆಚರಿಸಲಾಗುತ್ತೆ. ಎಲ್ಲಕ್ಕಿಂತ ಹೆಚ್ಚಾಗಿ ಅಯೋಧ್ಯೆಯಲ್ಲಿ ರಾಮ ಮಂದಿರ ನಿರ್ಮಾಣವಾದ ನಂತರ ಇಡೀ ದೇಶಾದ್ಯಂತ ರಾಮನವಮಿ ಆಚರಣೆಯಲ್ಲಿ ಒಂದು ಹೊಸ ಹುರುಪು ಕಂಡು ಬರ್ತಾ ಇರೋದನ್ನ ಗಮನಿಸಬಹುದು. ಯುವ ಜನತೆ ಅತ್ಯಂತ ಹೆಚ್ಚಾಗಿ ಇದರಲ್ಲಿ ಭಾಗವಹಿಸೋದನ್ನು ಕೂಡ ಗಮನಿಸಬಹುದು. ನಾಡಿನಾದ್ಯಂತ, ಕರುನಾಡಿನಾದ್ಯಂತ ಕೂಡ ರಾಮನವಮಿಯ ಸಂಭ್ರಮ ಸಡಗರ ಮನೆ ಮಾಡಿದೆ. ರಾಮಚಂದ್ರನಿಗೆ ವಿಶೇಷ ಪೂಜೆ, ಅಲಂಕಾರ, ರಾಮನ ಸ್ಫೂರ್ತಿಯನ್ನ ಪಡ್ಕೊಳ್ಳುವಂಥದ್ದು ಎಲ್ಲ ಕಡೆ ಕಂಡು ಬರ್ತಾ ಇದೆ. ಪುಟ್ಟ ಪುಟ್ಟ ಮಕ್ಕಳಿಗೆ ರಾಮ, ಸೀತೆ, ಲಕ್ಷ್ಮಣ ವೇಷಗಳನ್ನ ಹಾಕಿ ಜನ ಖುಷಿ ಪಡ್ತಾ ಇದ್ದಾರೆ. ಸೊ ಈ ಸಂಭ್ರಮದ ಬಗ್ಗೆ ಇನ್ನಷ್ಟು ಅಪ್ಡೇಟ್ ಪಡ್ಕೊಳ್ಳೋಣ. ನಮ್ಮ ಪ್ರತಿನಿಧಿ ವೀರೇಶ್ ಲೈವ್ ಕನೆಕ್ಟ್ ಆಗಿದ್ದಾರೆ. ವೀರೇಶ್, ನೀವೀಗ ಯಾವ ಸ್ಥಳದಲ್ಲಿದ್ದೀರಾ? ಅಲ್ಲಿ ಪೂಜೆ ಪುನಸ್ಕಾರಗಳು ಯಾವ ರೀತಿನಲ್ಲಿ ನಡೀತಾ ಇದೆ? ರಾಮನವಮಿಯ ಸಂಭ್ರಮ ಯಾವ ರೀತಿನಲ್ಲಿ ಗರಿಗೆದರಿದೆ? ಜನ ಬರ್ತಾ ಇದ್ದಾರಾ ದೇವಸ್ಥಾನಗಳಿಗೆ, ಹೇಗೆ?
ಎಸ್ ಶ್ರೀ ಲಕ್ಷ್ಮಿ, ನಾ ಪ್ರೆಸೆಂಟ್ ಈಗ ರಾಜಾಜಿನಗರದ ರಾಮ ಮಂದಿರ ಮುಂಭಾಗದಲ್ಲಿದ್ದೇನೆ. ನೋಡ್ತಿರ್ಬೋದು, ಇಲ್ಲಿ ಸಂಭ್ರಮ ಜೋರಾಗಿದೆ. ಒಂದ್ ಕಡೆ ಸಾಕಷ್ಟು ಸಿಟಿ ಜನ ಬಂದು ರಾಮನ ದರ್ಶನ ಪಡೆದುಕೊಡ್ತಿದ್ದಾರೆ. ಯಾಕಂದ್ರೆ ಇವತ್ತು ಭಾನುವಾರ ಬೇರೆ ರಜೆ ಇದೆ, ಹೀಗಾಗಿ ಸಾಕಷ್ಟು ಜನ ಬರುವ ನಿರೀಕ್ಷೆ ಇದೆ. ಹೀಗಾಗಿ ರಾಮ ಮಂದಿರ ದೇವಸ್ಥಾನ ಆಡಳಿತ ಮಂಡಳಿ ಸಹ ಸಕಲ ರೀತಿಯ ಸಿದ್ಧತೆ ಮಾಡಿಕೊಂಡಿದ್ದಾರೆ. ನೋಡ್ತಿರ್ಬೋದು, ಸಾಕಷ್ಟು ಈಗ ಭಕ್ತಾದಿಗಳು ಸಹ ರಾಮನ ದರ್ಶನ ಮಾಡಲು ಮುಂದಾಗಿದ್ದಾರೆ. ಯಾಕಂದ್ರೆ ಬೆಳಗ್ಗೆ ಎದ್ದಿರ್ತಾರೆ, ವಿಶೇಷ ಮನೆಯಲ್ಲಿ ಪೂಜೆ ಮಾಡ್ತಾರೆ, ರಾಮನ ದರ್ಶನ ಪಡೆದುಕೊಳ್ಳೋಕೆ ಸಾಕಷ್ಟು ಜನ ಬರ್ತಾರೆ. ಯಾಕಂದ್ರೆ ಟೈಮ್ ಬರ್ತಾ ಬರ್ತಾ ಜಾಸ್ತಿ ಜನ ಬರ್ಬೋದು, ಕ್ರೌಡ್ ಆಗುವ ದೃಷ್ಟಿಯಿಂದ ಬೆಳಗ್ಗೆಯಿಂದ ಬರ್ತಾರೆ. ನೋಡ್ತಿರ್ಬೋದು, ಇದು ಬೆಳಗ್ಗೆ 10 ಗಂಟೆಗೆ ರಾಮನ ಮೂರ್ತಿ ಅಂದ್ರೆ ರಥೋತ್ಸವ ಆಗುತ್ತೆ. ಬೆಳಗ್ಗೆ 10 ಗಂಟೆಗೆ ವಿಶೇಷ ಪೂಜೆ ನಂತರ ರಥೋತ್ಸವ ಆಗುತ್ತೆ. ಅಂದ್ರೆ ರಾಜಾಜಿನಗರ ಸುತ್ತಮುತ್ತ ಒಂದು ಪ್ರದಕ್ಷಿಣೆ ಹಾಕಿ ಈ ಒಂದು ದೇವಸ್ಥಾನಕ್ಕೆ ಬರುತ್ತೆ. ಹೀಗಾಗಿ ಸಾಕಷ್ಟು ಜನ ಬರುವ ನಿರೀಕ್ಷೆ ಇದೆ. ಒಳಗಡೆ ವಿಶೇಷ ಪೂಜಾ ಪುನಸ್ಕಾರ ಜೋರಾಗಿದೆ. ಸಾಕಷ್ಟು ಭಕ್ತಾದಿಗಳು ಸಹ ಬರ್ತಿದ್ರೆ ನಾನು ತೋರಿಸ್ತೀನಿ. ಮತ್ತೊಂದ್ ಕಡೆ ಹೂವಿನಿಂದ ಅಲಂಕೃತ ಈ ಒಂದು ರಾಮ ಮಂದಿರ ಗೊಂಡಿದೆ. ಯಾಕಂದ್ರೆ ಸಾಕಷ್ಟು ಜನ ಬರುವ ನಿರೀಕ್ಷೆ ಇದೆ. ಮತ್ತೊಂದ್ ಕಡೆ ಬ್ಯಾರಿಕೇಡ್ ಅಳವಡಿಕೆ ಮಾಡಿದ್ದಾರೆ. ಮತ್ತೊಂದ್ ಕಡೆ ನೋಡ್ತಿರ್ಬೋದು, ಅಯೋಧ್ಯೆ ರಾಮ ಮಂದಿರದ ಒಂದು ಕಟ್ಟಡದ ಒಂದು ಸ್ಯಾಂಪಲ್ ಸಹ ಇಟ್ಟಿದ್ದಾರೆ. ಹೀಗಾಗಿ ಈ ಒಂದು ರಾಜಾಜಿನಗರ ರಾಮ ಮಂದಿರ ದೇವಸ್ಥಾನದಲ್ಲಿ ಸಂಭ್ರಮ ಜೋರಾಗಿದೆ. ರಾಮನ ಮೂರ್ತಿ, ಆಂಜನೇಯ ಮೂರ್ತಿ ಮತ್ತೊಂದು ಕಡೆ ವಿಶೇಷ ಪೂಜೆ ಪುನಸ್ಕಾರ ಜೋರಾಗಿದೆ. ಈ ಒಂದು ಭಾಗದಲ್ಲಿ ನೋಡ್ತಿರ್ಬೋದು, ರಾಮ, ಸೀತೆ, ಲಕ್ಷ್ಮಣ ಮೂವರಿಗೂ ಸಹ ವಿಶೇಷ ಪೂಜೆ ಪುನಸ್ಕಾರ. ಮತ್ತೊಂದ್ ಕಡೆ ಹೋಮ ಹವನ, ರಾಮತಾರಕ ಮಂತ್ರ ಈಗಾಗಲೇ ವಿಶೇಷ ಪೂಜಾ ಹವನ ನಡೆದಿದೆ. ಮತ್ತೊಂದ್ ಕಡೆ ಪೂಜಾ ಪುನಸ್ಕಾರ ಮತ್ತು ರಾಮತಾರಕ ಮಂತ್ರ ಸಹ ನಡೀತಿದೆ. ಮತ್ತೊಂದ್ ಕಡೆ ಹೋಮ ಹವನ ಸಹ ನಡೀತಿದೆ. ಈ ಒಂದು ದೃಶ್ಯಗಳು ಸಹ ರಾಜಾಜಿನಗರ ರಾಮ ಮಂದಿರ ಆ ದೃಶ್ಯಗಳು ಸಹ ನೋಡ್ತಿರ್ಬೋದು. ಸಾಕಷ್ಟು ಜನ ಬಂದಿದ್ದಾರೆ. ವಿಶೇಷ ಪೂಜೆ ನಡೀತಿದೆ, ಮಂಗಳಾರತಿ ನಡೀತಿದೆ. ಭಕ್ತಾದಿಗಳು ರಾಮನ ದರ್ಶನ ಸಹ ಪಡೆದುಕೊಳ್ತಿದ್ದಾರೆ. ಯಾಕಂದ್ರೆ ಇವತ್ತು ರಾಮನವಮಿ, ರಾಮನ ಹುಟ್ಟಿದ ದಿನ. ಹೀಗಾಗಿ
ಎಸ್, ಇವತ್ತು ನಾಡಿನಾದ್ಯಂತ ರಾಮನವಮಿಯ ಸಂಭ್ರಮ ಗರಿಗೆದರಿದೆ. ದೇವಸ್ಥಾನಗಳಲ್ಲಿ ವಿಶೇಷ ಪೂಜೆ ಪುನಸ್ಕಾರಗಳು, ರಾಮನಿಗೆ ವಿಶೇಷ ಅಲಂಕಾರ ನಡೀತಾ ಇದೆ. ಹಾಗೇನೆ ಸಹಸ್ರಾರು ಭಕ್ತರು ದೇವಸ್ಥಾನಗಳಿಗೆ ಬೆಳ್ಳಂಬೆಳಗ್ಗೆ ತೆರಳುತ್ತಾ ಇದ್ದಾರೆ. ನಾಡಿನಾದ್ಯಂತ ರಾಮನವಮಿಯ ಸಡಗರ ಮನೆ ಮಾಡಿದೆ. ದೇವಸ್ಥಾನಗಳಲ್ಲಿ ರಾಮನ ಅಭಿಷೇಕ, ಪೂಜೆ, ಪುನಸ್ಕಾರ, ಅಲಂಕಾರ ಇವೆಲ್ಲವೂ ಕೂಡ ನಡೆದಿರ್ತಕ್ಕಂಥದ್ದು. ದೇವಸ್ಥಾನಗಳಲ್ಲಿ ರಾಮ ತಾರಕ ಹೋಮ ಹವನ ಮಾಡಲಾಗ್ತಾ ಇದೆ ವಿಶೇಷವಾಗಿ. ಹಾಗೆಯೇ ಭಕ್ತರಿಗೆ ಮಜ್ಜಿಗೆ, ಪಾನಕ ವಿತರಿಸಲಾಗ್ತಾ ಇದೆ. ಕೋಸಂಬರಿ ಪ್ರಸಾದ ವಿತರಣೆಗೆ ಭರ್ಜರಿ ಸಿದ್ಧತೆ ಮಾಡಿಕೊಳ್ಳಲಾಗಿದೆ. ಎಷ್ಟೊಂದು ಸುಂದರವಾಗಿ ರಾಮನ ಮೂರ್ತಿಗೆ ಅಲಂಕಾರ ಮಾಡಲಾಗಿದೆ. ಅದೇ ರೀತಿ ರಾಮನವಮಿಯಂದು ಹನುಮ ಸ್ಮರಣೆ ಕೂಡ ನಡೆದಿರ್ತಕ್ಕಂಥದ್ದು. ಹನುಮನಿಗೂ ಕೂಡ ವಿಶೇಷ ಪೂಜೆ ಸಲ್ಲಿಸಲಾಗ್ತಾ ಇದೆ. ನಾಡಿನಾದ್ಯಂತ ದೇವಸ್ಥಾನಗಳಲ್ಲಿ ರಾಮನವಮಿಯನ್ನ ಬಹಳ ವಿಶೇಷವಾಗಿ ಆಚರಿಸಲಾಗುತ್ತೆ. ಎಲ್ಲಕ್ಕಿಂತ ಹೆಚ್ಚಾಗಿ ಅಯೋಧ್ಯೆಯಲ್ಲಿ ರಾಮ ಮಂದಿರ ನಿರ್ಮಾಣವಾದ ನಂತರ ಇಡೀ ದೇಶಾದ್ಯಂತ ರಾಮನವಮಿ ಆಚರಣೆಯಲ್ಲಿ ಒಂದು ಹೊಸ ಹುರುಪು ಕಂಡು ಬರ್ತಾ ಇರೋದನ್ನ ಗಮನಿಸಬಹುದು. ಯುವ ಜನತೆ ಅತ್ಯಂತ ಹೆಚ್ಚಾಗಿ ಇದರಲ್ಲಿ ಭಾಗವಹಿಸೋದನ್ನು ಕೂಡ ಗಮನಿಸಬಹುದು. ನಾಡಿನಾದ್ಯಂತ, ಕರುನಾಡಿನಾದ್ಯಂತ ಕೂಡ ರಾಮನವಮಿಯ ಸಂಭ್ರಮ ಸಡಗರ ಮನೆ ಮಾಡಿದೆ. ರಾಮಚಂದ್ರನಿಗೆ ವಿಶೇಷ ಪೂಜೆ, ಅಲಂಕಾರ, ರಾಮನ ಸ್ಫೂರ್ತಿಯನ್ನ ಪಡ್ಕೊಳ್ಳುವಂಥದ್ದು ಎಲ್ಲ ಕಡೆ ಕಂಡು ಬರ್ತಾ ಇದೆ. ಪುಟ್ಟ ಪುಟ್ಟ ಮಕ್ಕಳಿಗೆ ರಾಮ, ಸೀತೆ, ಲಕ್ಷ್ಮಣ ವೇಷಗಳನ್ನ ಹಾಕಿ ಜನ ಖುಷಿ ಪಡ್ತಾ ಇದ್ದಾರೆ. ಸೊ ಈ ಸಂಭ್ರಮದ ಬಗ್ಗೆ ಇನ್ನಷ್ಟು ಅಪ್ಡೇಟ್ ಪಡ್ಕೊಳ್ಳೋಣ. ನಮ್ಮ ಪ್ರತಿನಿಧಿ ವೀರೇಶ್ ಲೈವ್ ಕನೆಕ್ಟ್ ಆಗಿದ್ದಾರೆ. ವೀರೇಶ್, ನೀವೀಗ ಯಾವ ಸ್ಥಳದಲ್ಲಿದ್ದೀರಾ? ಅಲ್ಲಿ ಪೂಜೆ ಪುನಸ್ಕಾರಗಳು ಯಾವ ರೀತಿನಲ್ಲಿ ನಡೀತಾ ಇದೆ? ರಾಮನವಮಿಯ ಸಂಭ್ರಮ ಯಾವ ರೀತಿನಲ್ಲಿ ಗರಿಗೆದರಿದೆ? ಜನ ಬರ್ತಾ ಇದ್ದಾರಾ ದೇವಸ್ಥಾನಗಳಿಗೆ, ಹೇಗೆ?
ಎಸ್ ಶ್ರೀಲಕ್ಷ್ಮಿ, ನಾ ಪ್ರೆಸೆಂಟ್ ಈಗ ರಾಜಾಜಿನಗರದ ರಾಮ ಮಂದಿರ ಮುಂಭಾಗದಲ್ಲಿದ್ದೇನೆ. ನೋಡ್ತಿರ್ಬೋದು, ಇಲ್ಲಿ ಸಂಭ್ರಮ ಜೋರಾಗಿದೆ. ಒಂದ್ ಕಡೆ ಸಾಕಷ್ಟು ಸಿಟಿ ಜನ ಬಂದು ರಾಮನ ದರ್ಶನ ಪಡೆದುಕೊಡ್ತಿದ್ರೆ. ಯಾಕಂದ್ರೆ ಇವತ್ತು ಭಾನುವಾರ ಬೇರೆ ರಜೆ ಇದೆ, ಹೀಗಾಗಿ ಸಾಕಷ್ಟು ಜನ ಬರುವ ನಿರೀಕ್ಷೆ ಇದೆ. ಹೀಗಾಗಿ ರಾಮ ಮಂದಿರ ದೇವಸ್ಥಾನ ಆಡಳಿತ ಮಂಡಳಿ ಸಹ ಸಕಲ ರೀತಿಯ ಸಿದ್ಧತೆ ಮಾಡಿಕೊಂಡಿದ್ದಾರೆ. ನೋಡ್ತಿರ್ಬೋದು, ಸಾಕಷ್ಟು ಈಗ ಭಕ್ತಾದಿಗಳು ಸಹ ರಾಮನ ದರ್ಶನ ಮಾಡಲು ಮುಂದಾಗಿದ್ದಾರೆ. ಯಾಕಂದ್ರೆ ಬೆಳಗ್ಗೆ ಎದ್ದಿರ್ತಾರೆ, ವಿಶೇಷ ಮನೆಯಲ್ಲಿ ಪೂಜೆ ಮಾಡ್ತಾರೆ, ರಾಮನ ದರ್ಶನ ಪಡೆದುಕೊಳ್ಳೋಕೆ ಸಾಕಷ್ಟು ಜನ ಬರ್ತಾರೆ. ಯಾಕಂದ್ರೆ ಟೈಮ್ ಬರ್ತಾ ಬರ್ತಾ ಜಾಸ್ತಿ ಜನ ಬರ್ಬೋದು, ಕ್ರೌಡ್ ಆಗೋ ದೃಷ್ಟಿಯಿಂದ ಬೆಳಗ್ಗೆಯಿಂದ ಬರ್ತಾರೆ. ನೋಡ್ತಿರ್ಬೋದು, ಇದು ಬೆಳಗ್ಗೆ 10 ಗಂಟೆಗೆ ರಾಮನ ಮೂರ್ತಿ ಅಂದ್ರೆ ರಥೋತ್ಸವ ಆಗುತ್ತೆ. ಬೆಳಗ್ಗೆ 10 ಗಂಟೆಗೆ ವಿಶೇಷ ಪೂಜೆ ನಂತರ ರಥೋತ್ಸವ ಆಗುತ್ತೆ. ಅಂದ್ರೆ ರಾಜಾಜಿನಗರ ಸುತ್ತಮುತ್ತ ಒಂದು ಪ್ರದಕ್ಷಿಣೆ ಹಾಕಿ ಈ ಒಂದು ದೇವಸ್ಥಾನಕ್ಕೆ ಬರುತ್ತೆ. ಹೀಗಾಗಿ ಸಾಕಷ್ಟು ಜನ ಬರುವ ನಿರೀಕ್ಷೆ ಇದೆ. ಒಳಗಡೆ ವಿಶೇಷ ಪೂಜಾ ಪುನಸ್ಕಾರ ಜೋರಾಗಿದೆ. ಸಾಕಷ್ಟು ಭಕ್ತಾದಿಗಳು ಸಹ ಬರ್ತಿದ್ರೆ ನಾನು ತೋರಿಸ್ತೀನಿ. ಮತ್ತೊಂದ್ ಕಡೆ ಹೂವಿನಿಂದ ಅಲಂಕೃತ ಈ ಒಂದು ರಾಮ ಮಂದಿರ ಗೊಂಡಿದೆ. ಯಾಕಂದ್ರೆ ಸಾಕಷ್ಟು ಜನ ಬರುವ ನಿರೀಕ್ಷೆ ಇದೆ. ಮತ್ತೊಂದ್ ಕಡೆ ಬ್ಯಾರಿಕೇಡ್ ಅಳವಡಿಕೆ ಮಾಡಿದ್ದಾರೆ. ಮತ್ತೊಂದ್ ಕಡೆ ನೋಡ್ತಿರ್ಬೋದು, ಅಯೋಧ್ಯೆ ರಾಮ ಮಂದಿರದ ಒಂದು ಕಟ್ಟಡದ ಒಂದು ಸ್ಯಾಂಪಲ್ ಸಹ ಇಟ್ಟಿದ್ದಾರೆ. ಹೀಗಾಗಿ ಈ ಒಂದು ರಾಜಾಜಿನಗರ ರಾಮ ಮಂದಿರ ದೇವಸ್ಥಾನದಲ್ಲಿ ಸಂಭ್ರಮ ಜೋರಾಗಿದೆ. ರಾಮನ ಮೂರ್ತಿ, ಆಂಜನೇಯ ಮೂರ್ತಿ ಮತ್ತೊಂದು ಕಡೆ ವಿಶೇಷ ಪೂಜೆ ಪುನಸ್ಕಾರ ಜೋರಾಗಿದೆ. ಈ ಒಂದು ಭಾಗದಲ್ಲಿ ನೋಡ್ತಿರ್ಬೋದು, ರಾಮ, ಸೀತೆ, ಲಕ್ಷ್ಮಣ ಮೂವರಿಗೂ ಸಹ ವಿಶೇಷ ಪೂಜೆ ಪುನಸ್ಕಾರ. ಮತ್ತೊಂದ್ ಕಡೆ ಹೋಮ ಹವನ, ರಾಮತಾರಕ ಮಂತ್ರ, ಈಗಾಗಲೇ ವಿಶೇಷ ಪೂಜಾ ಹವನ ನಡೆದಿದೆ. ಮತ್ತೊಂದ್ ಕಡೆ ಪೂಜಾ ಪುನಸ್ಕಾರ ಮತ್ತು ರಾಮತಾರಕ ಮಂತ್ರ ಸಹ ನಡೀತಿದೆ. ಮತ್ತೊಂದ್ ಕಡೆ ಹೋಮ ಹವನ ಸಹ ನಡೀತಿದೆ. ಈ ಒಂದು ದೃಶ್ಯಾವಳಿ ಸಹ ರಾಜಾಜಿನಗರ ರಾಮ ಮಂದಿರ ಆ ದೃಶ್ಯಾವಳಿ ಸಹ ನೋಡ್ತಿರ್ಬೋದು. ಸಾಕಷ್ಟು ಜನ ಬಂದಿದ್ದಾರೆ, ವಿಶೇಷ ಪೂಜೆ ನಡೀತಿದೆ, ಮಂಗಳಾರತಿ ನಡೀತಿದೆ. ಭಕ್ತಾದಿಗಳು ರಾಮನ ದರ್ಶನ ಸಹ ಪಡೆದುಕೊಳ್ತಿದ್ದಾರೆ. ಯಾಕಂದ್ರೆ ಇವತ್ತು ರಾಮನವಮಿ, ರಾಮನ ಹುಟ್ಟಿದ ದಿನ. ಹೀಗಾಗಿ.